ಸೊ ಮೊದಲನೇ ಟಿಪ್ ನೋಡೋಣ. ಮೊದಲನೇ ಟಿಪ್ ನೋಡೋದಾದರೆ, ಅನ್ನ ಕುಕ್ಕರಲ್ಲಿ ಅನ್ನ ಮಾಡಿದಾಗ ಬೆಳಗ್ಗೆ ಮಾಡಿದ ಅನ್ನ ಮಧ್ಯಾಹ್ನಕ್ಕೆಲ್ಲ ಇರೋಲ್ಲ. ಅದಕ್ಕೆ ಕಾರಣ ಬಿಸಿಲು ಜಾಸ್ತಿ ಇರೋದ್ರಿಂದ ಆ ಬಿಸಿಗೆ ಬೇಗ ಕೆಟ್ಟೋಗುತ್ತೆ. ಆದ್ದರಿಂದ ನಾವು ಅನ್ನ ಮಾಡುವಾಗ ಉಪ್ಪು ಹಾಕದೆ ನಾವು ಅನ್ನ ಮಾಡೋದ್ರಿಂದ ಅನ್ನ ಬೇಗ ಕೆಡೋದಿಲ್ಲ. ಬೆಳಗ್ಗೆ ಮಾಡಿದ್ದ ಅನ್ನನ ನಾವು ರಾತ್ರಿ ಕೂಡ ಉಪಯೋಗ ಮಾಡ್ಬೋದು. ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ಬೇಸಿಗೆ ಕಾಲದಲ್ಲಿ ತುಂಬಾ ಉಪಯೋಗ ಆಗತ್ತೆ. ಸೊ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ಪು, ಪಾತ್ರೆಯಲ್ಲಿ ಏನಾದರೂ ಅನ್ನ ಮಾಡಿದಾಗ ಗಂಜಿ ಬಗ್ಸ್ಬೇಕಾಗತ್ತೆ. ಗಂಜಿ ಬಗ್ಸಿದಾಗ ಬೇರೆ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕಂತಲೇ ಇಟ್ಕೊಂಡಿರಬೇಕು. ಸೊ ಅದ್ರ ಬದಲಾಗಿ ಬಟ್ಟೆ ಇಟ್ಟರೆ ಕೂಡ ಜಾರು ಬಿದ್ದೋಗುತ್ತೆ ಅಂತ ಭಯ ಇರುತ್ತೆ. ನೀವೇನಪ್ಪ ಮಾಡಬೇಕಂದ್ರೆ ಬಗ್ಸ್ಬಿಟ್ಟು ಆ ಕಡೆ ಈ ಕಡೆ ಒಂದು ಬಟ್ಟೆ ಕ್ಲಿಪ್ ಹಾಕಿಕ್ಬಿಟ್ರೆ ಸಾಕು, ಈಸಿಯಾಗಿ ಅದ್ರ ಪಾಡ್ಗದು ಗಂಜಿ ಇಳಿಯುತ್ತೆ ಕೆಳಗಡೆಗೆ. ನಂತರ ಯಾವುದೇ ಕಾರಣಕ್ಕೂ ಪ್ಲೇಟ್ ಕೂಡ ಆಚೆ ಬರೋಲ್ಲ. ಈ ಕ್ಲಿಪ್ಸ್ ತುಂಬಾ ಹೆಲ್ಪ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟೈಮ್ ಗಂಜಿ ಬಗ್ಗುವಾಗ ಈ ಕ್ಲಿಪ್ನ ಹಾಕಿ. ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ನೋಡೋದಾದರೆ, ಮಕ್ಕಳ ಪ್ಯಾಂಟು, ದೊಡ್ಡವ್ರ ಪ್ಯಾಂಟ್ ಯಾರ್ದಾದ್ರೂ ಆಗಿರ್ಬೋದು, ಲೂಸ್ ಇದ್ದರೆ ಹೇಗೋ ಹಾಗೆ ಸ್ಟಿಚ್ ಮಾಡ್ಬೋದು. ಆದರೆ ಟೈಟ್ ಇದ್ದರೆ ಅಂತೂ ಹಿಂಸೆ ಆಗಿಬಿಡುತ್ತೆ. ಅಂಥ ಟೈಮಲ್ಲಿ ಹಾಗಂತ ಬಿಸಾಡೋಕ್ಕೂ ಆಗಲ್ಲ, ಒಳ್ಳೆ ಪ್ಯಾಂಟ್ ಇರಬೇಕು. ಈ ಥರ ಮನೇಲಿ ಈ ಥರ ಬಟನ್ ಇರೋ ಅಂಥ ರಿಬ್ಬನ್ ತಗೊಳ್ಳಿ. ನೋಡಿ ಈ ಥರದ್ದು, ಇದೇನು ಒಂದು ಐದು ರೂಪಾಯಿಗೆಲ್ಲ ಸಿಕ್ಬಿಡತ್ತೆ ಅಂಗಡಿಯಲ್ಲಿ. ತಗೊಂಡು ಈ ಹೋಲಲ್ಲಿ ಬಟನ್ ಹೋಲ್ ಇರುತ್ತಲ್ಲ, ಆ ಹೋಲಲ್ಲಿ ಸೇರಿಸ್ಕೊಂಡ್ಬಿಟ್ಟು ಇದಕ್ಕೆ ಬಟನ್ಗೆ ಸೇರಿಸ್ಕೊಂಡು ಒಂದು ಗಂಟು ಹಾಕ್ಕೊಂಬಿಡಿ ಅಷ್ಟೇ. ನೋಡಿ ಆರಾಮ್ಸೆ ಹಾಕ್ಕೋಬೋದು. ಜಿಪ್ ಹಾಕ್ಕೊಂಬಿಟ್ರೆ ಈಸಿಯಾಗಿ ಲೂಸಾಗಿರುತ್ತೆ, ಅಂದರೆ ಗ್ರಿಪ್ಪಾಗಿ ನಿಲ್ಲುತ್ತೆ, ಯಾವುದೇ ಕಾರಣಕ್ಕೂ ಟೈಟ್ ಆಗಿರಲ್ಲ, ಈಸಿಯಾಗಿ ಬಳಸ್ಬೋದು. ಮತ್ತು ಹಂಗೂ ನಿಮಗೆ ಬಂದ್ಬಿಡುತ್ತೆ ಅಂದರೆ ಇನ್ನೊಂದು ಗಂಟು ಹಾಕ್ಕೊಂಬಿಟ್ರೆ ಸಾಕು. ನಾವು ಎಕ್ಸ್ಪ್ಯಾಂಡಬಲ್ ಆಗಿರೋದ್ರಿಂದ ಅದು ಎಕ್ಸ್ಟ್ರಾ ಹೊಟ್ಟೆ ಕೂಡ ದಪ್ಪ ಇದ್ರೂ ಕೂಡ ಅದು ಎಕ್ಸ್ಪ್ಯಾಂಡ್ ಆಗತ್ತೆ. ನೋಡಿ ಈ ಥರ. ಈಗ ಟೈಟ್ ಇದ್ದರೆ ನಾವು ಲೂಸ್ ಮಾಡೋದು ಹೇಳ್ಕೊಟ್ಟೆ. ಈಗ ಲೂಸ್ ಇದ್ದರೆ ಹೆಂಗೆ ಟೈಟ್ ಮಾಡೋದು ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ ರೀ. ಈಗ ನೋಡಿ, ಅದೇ ಪ್ಯಾಂಟ್ನೇ by miss by chance loose ಆಗೋಯ್ತು ಪ್ಯಾಂಟು, ಏನಪ್ಪ ಮಾಡೋದು, ಸ್ಟಿಚ್ ಹಾಕೋಕ್ಕಾಗಲ್ಲ, ಪಿನ್ ಹಾಕಿದ್ರೆ ಆ ಕೋಡ ಕಾಣುತ್ತೆ. ಸೊ ಆಗೇನಪ್ಪ ಮಾಡಬೇಕಂದ್ರೆ ಸೇಮ್ ಇದೇ ಥರ ರಿಬ್ಬನ್ ತಗೊಳ್ಳಿ. ರಿಬ್ಬನ್ ತಗೊಂಡು ತೋರಿಸ್ಕೊಡ್ತೀನಿ ನಿಮಗೆ. ಒಳಗಡೆಗೆ ಸೇರಿಸ್ಕೊಳ್ಳಿ. ಇದನ್ನು ಮೆಥಡು ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಗಂಟು ಹಾಕೋದು, ಸೇರಿಸ್ಕೊಂಡು ಎಳೆದು ನೀಟಾಗಿ ಎಳೆದು ನೋಡಿ ಈ ಕಡೆಯಿಂದ ಈ ಕಡೆಗೆ ಎಳ್ಕೋಬೇಕು. ನೋಡಿ ಈ ಥರ ಈ ಥರ ಮಾಡೋದ್ರಿಂದ ನಿಮ್ಮ ಪ್ಯಾಂಟು ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ, ಟೈಟಾಗಿ ನಿಲ್ಲುತ್ತೆ. ನೋಡ್ತಿರ್ಬೋದು ಹತ್ರ ಹತ್ರ ಇದೆ, ಆರಾಮ್ಸೆ ನಾವು ಬಳಸ್ಬೋದು. ಮಕ್ಕಳಿಗೆ ಹಾಕ್ಬಿಟ್ರೆ ಅಂತೂ ಈಸಿಯಾಗಿ ಮತ್ತೆ ಮತ್ತೆ ಅವ್ರು ಎಳ್ಕೊತಾ ಇರ್ತಾರೆ. ಸೊ ಈ ಥರ ಮಾಡಿಬಿಟ್ರೆ ಅಂತೂ ಎಳ್ಕೊಳ್ಳೋ ಬಾಧೆನೇ ಇರಲ್ಲ, ಈಸಿಯಾಗಿ ಬಳಸ್ಬೋದು. ನೆಕ್ಸ್ಟ್ ಟೈಮ್ ಒಂದೆರಡು ರಿಬ್ಬನ್ ತಂದಿಟ್ಕೊಂಡ್ಬಿಟ್ರೆ ಮಕ್ಕಳಿಗಂತೂ ಇದು ತುಂಬಾ ಉಪಯೋಗ ಆಗತ್ತೆ. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ ಸ್ನೇಹಿತರೆ.
ನೆಕ್ಸ್ಟ್ ಟಿಪ್ಪು, ಸಮ್ಮರ್ ಬಂತು, ಈ ಜೆಂಟ್ಸ್ ಶರ್ಟ್ಸ್ ಅಂತೂ ಕಾಲರ್ ಹತ್ರ ಒನ್ ಟೈಮ್ಗೆಲ್ಲನೂ ಫುಲ್ಲು ಕೊಳೆ ಮಾಡ್ಕೊಂಬಂದ್ಬಿಡ್ತಾರೆ. ನೋಡಿ ಹೆಂಗಾಗಿದೆ ಅಂತ ಒನ್ ಟೈಮ್ಗೆ. ಅದು ಕಲರ್ ಶರ್ಟ್, ವೈಟ್ ಆದರೆ ಇನ್ನೆಷ್ಟು ಕಳೆ ಕೊಳೆ ಆಗಲ್ಲ ಹೇಳಿ. ಸೊ ಇದನ್ನು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಅವರ ಅಪ್ರಾಣೆ ಅದು ಕೊಳೆನೇ ಹೋಗೋದಿಲ್ಲ. ಸೊ ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ. ಇದಕ್ಕೆ ಮೊದಲು ತುಂಬಾ ಟಿಪ್ಸ್ ಕೊಟ್ಟಿದ್ದೀನಿ, ಇದನ್ನು ಟ್ರೈ ಮಾಡಿ ನೋಡಿ. ಏನಪ್ಪ ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕೋದಕ್ಕೆ ಮೊದಲು ಒಂದು ಕ್ಲಿನಿಕ್ ಪ್ಲಸ್ ಶಾಂಪು ತಗೊಳ್ಳಿ. ಕ್ಲಿನಿಕ್ ಪ್ಲಸ್ಸೇ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಕೊಳೆ ಬಿಡೋದಕ್ಕೆ ಸಹಾಯ ಮಾಡುತ್ತೆ. ಸ್ವಲ್ಪ ತಗೊಂಡು ಎಲ್ಲೆಲ್ಲಿ ಕೊಳೆ ಇದೆಯೋ ಅಲ್ಲೆಲ್ಲನೂ ನೀಟಾಗಿ ಶಾಂಪೂನ ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಸಮ್ಮರಲ್ಲಿ ಇದಂತೂ ಹಿಂಸೆ, ಬೇಗ ಕೊಳೆ ಆಗಿಬಿಡತ್ತಾ, ಜಾಸ್ತಿ ಬಿಸಿ ಇರೋದ್ರಿಂದ ಒಗೆಯೋದಕ್ಕೂ ಕಷ್ಟ ಆಗತ್ತೆ, ಹಾಗಂತ ಬಿಡೋದಕ್ಕೂ ಆಗಲ್ಲ. ಎಲ್ಲ ಶಾಂಪು ಹಾಕಿದ್ಮೇಲೆ ಒಂದು ಯಾವುದಾದ್ರೂ ಒಂದು ಹಳೆ ಬ್ರಷ್ ಇರುತ್ತಲ್ಲ, ಸುಮ್ಮನೆ ಎಲ್ಲ ಕಡೆಯೂ ಹಿಂಗಿದ್ರೆ ಸುಮ್ಮನೆ ಉಜ್ಕೊಂಬಿಡಿ. ಉಜ್ಕೊಂಡಾದಮೇಲೆ ನೀವು ಕೈಯಲ್ಲಿ ವಾಶ್ ಮಾಡೋಂಗಿದ್ರೆ ಕೈಯಲ್ಲಿ ವಾಶ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು, ಇಲ್ಲ ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಸಾಕು. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಕಾಲರ್ ಹತ್ರ ಯಾವಾಗಲೂ ಅಷ್ಟೇ, ಕಾಲರ್ ಹತ್ರ ನಾವು ಹಾಗೆ ಹಾಕ್ ಹಾಕೋದ್ರಿಂದ ಅದು ವಾಷಿಂಗ್ ಮಿಷಿನ್ ಸರಿಯಾಗಿ ವಾಶ್ ಆಗಲ್ಲ. ಈ ಥರ ಮಾಡೋದ್ರಿಂದ ಶಾಂಪು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನಾವು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ರೆ ಈಸಿಯಾಗಿ ಅದೆಲ್ಲನೂ ಕೊಳೆ ಬಿಡುತ್ತೆ, ಕ್ಲೀನ್ ಆಗತ್ತೆ. ಸೊ ನಾವು ಇದನ್ನು ವಾಶ್ ಆದಮೇಲೆ ತೋರಿಸೋಣ ಅಂದರೆ ಆ ವಿಡಿಯೋನೇ ಸ್ಕಿಪ್ ಆಗಿಬಿಟ್ಟಿದೆ. ಸೊ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ವಿಡಿಯೋ ತುಂಬಾ ಈ ಈ ಟಿಪ್ ತುಂಬಾ ವರ್ಕ್ ಆಗತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸ್ ಎಲ್ಲ ಡೈಲಿ ಲೈಫಲ್ಲಿ ಉಪಯೋಗ ಆಗುವಂಥ ಟಿಪ್ಸ್ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಹಾಗಾದ್ರೆ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.